ನಗರದಲ್ಲಿರ್ತಕ್ಕಂತಹ ಸಹ್ಯಾದ್ರಿ ಕಾಲೇಜ್ ಏನಿದೆ, ಕುವೆಂಪು ವಿಶ್ವವಿದ್ಯಾಲಯದ ವ್ಯಾಪ್ತಿಗೆ ಒಳಪಡ್ತಕ್ಕಂತಹ ಈ ಕಾಲೇಜು ಸುಮಾರು ನೂರಾರು ವರ್ಷಗಳ ಇತಿಹಾಸ ಇರ್ತಕ್ಕಂತಹ ಈ ಕಾಲೇಜಿನಲ್ಲಿ ಲಂಕೇಶ್, ಕಡಿದಾಳ್ ಶಾಮಣ್ಣ, ತೇಜಸ್ವಿ, ಆಮೇಲೆ ನಿಸಾರ್ ಅಹಮದ್ ಅಂತವರು ಇಲ್ಲಿ ಉಪನ್ಯಾಸಕರಾಗಿರ್ತಕ್ಕಂಥದ್ದು, ರೈತ ಹೋರಾಟಗಾರರಾದಂಥ ಕೆ ಟಿ ಗಂಗಾಧರ್ ತರದವರು, ಈ ರೀತಿಯ ಹಲವಾರು ಸಂಘಟನೆಗಳು, ಚಳುವಳಿಗಳ ಏನು ಹುಟ್ಟಿಗೆ ಕಾರಣರಾದಂಥವರು ಈ ಸಹ್ಯಾದ್ರಿ ಕಾಲೇಜಿನಲ್ಲಿ ವ್ಯಾಸಂಗವನ್ನು ಮಾಡಿರ್ತಕ್ಕಂಥವ್ರು. ಜೊತೆಗೆ ಇಡೀ ಈ ಸಹ್ಯಾದ್ರಿ ಕಾಲೇಜ್ ಏನಿದೆ, ಇಡೀ ಶಿವಮೊಗ್ಗ ಹಾಗೂ ಅಕ್ಕಪಕ್ಕದ ಜಿಲ್ಲೆಗಳ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ವಿದ್ಯಾದಾನವನ್ನು ನೀಡತಕ್ಕಂತಹ ಒಂದು ಪ್ರತಿಷ್ಠಿತವಾದಂಥ ಕಾಲೇಜು. ಮತ್ತು ಇಲ್ಲಿಯ ಈ ಕಾಲೇಜಿನ ಏನು ಕ್ಯಾಂಪಸ್ ಏನಿದೆ, ಇದು ಒಂದು ರೀತಿಯಲ್ಲಿ ಇಡೀ ಒಂದು ವಿಶ್ವವಿದ್ಯಾಲಯವೇ ಅಲ್ಲಿ ಇದ್ದ ಹಾಗೆ ಇರತಕ್ಕಂತಹ ಕ್ಯಾಂಪಸ್ ಅದು. ಈ ಕ್ಯಾಂಪಸ್ಸನ್ನ ಹಲವು ಜಾಗವನ್ನು, ಈಗ ನೂರು ಎಕರೆಗೂ ಹೆಚ್ಚು ಇರ್ತಕ್ಕಂಥ ಜಾಗವನ್ನು ಈಗಾಗಲೇ ಹಲವಾರು ಬೇರೆ ಬೇರೆ ಕಾರಣಗಳಿಗೆ, ಅದು ಏನು ದೂರದರ್ಶನ ಕೇಂದ್ರಕ್ಕಿರ್ಬೋದು ಅಥವಾ ಇನ್ನು ಬೇರೆ ಬೇರೆ ಕಾರಣಕ್ಕಾಗಿ ಆದಷ್ಟು ಜಾಗವನ್ನು ಹಿಂದೆ ಬಿಟ್ಟುಕೊಟ್ಟಿರ್ತಕ್ಕಂಥದ್ದು. ಜೊತೆಗೆ ಇತ್ತೀಚೆಗೆ ಅಲ್ಲೊಂದು ಸ್ಟೇಡಿಯಮನ್ನು ಕೂಡ ಮಾಡಿದ್ರು. ಅದು ಅಲ್ಲಿಯ ಏನು ಆರರಿಂದ ಆರೂವರೆ ಸಾವಿರ ಜನ ವಿದ್ಯಾರ್ಥಿಗಳಿದ್ದಾರೆ, ಅವರ ಕ್ರೀಡಾ ಕ್ರೀಡಾ ಚಟುವಟಿಕೆಗೆ ಅನುಕೂಲವಾಗಲಿ ಅಂತೇಳಿ ಒಂದು ಕ್ರೀಡಾಂಗಣ ನಿರ್ಮಾಣ ಆಯಿತು. ಆದರೆ ಆ ಕ್ರೀಡಾಂಗಣವು ಕೂಡ ವ್ಯವಸ್ಥಿತವಾಗಿ ಏನು ಸಮಯ ಸಮಯೋಚಿತವಾಗಿ ಕಾರ್ಯವನ್ನು ಪೂರೈಸ್ತೇನೆ ಮತ್ತು ಅಷ್ಟೊಂದು ವ್ಯವಸ್ಥಿತವಾಗಿ ಇರಲಿಲ್ಲ. ಆದರೂ ಕೂಡ ಅಲ್ಲಿ ಆ ಕ್ರೀಡಾಂಗಣದ ಉದ್ಘಾಟನೆಗೂ ಕೂಡ ಕೇಂದ್ರದ ಸಚಿವರು ಬರ್ತಾರೆ. ಆ ನಂತರ ಮತ್ತೆ ನಂತರದಲ್ಲಿ ಹಲವಾರು ಮತ್ತೆ ಹೊಸ ಕಟ್ಟಡಗಳು ಅಲ್ಲಾದವು. ಕೋಟ್ಯಾಂತರ ರೂಪಾಯಿಯನ್ನು ಖರ್ಚು ಮಾಡಿ ಸುತ್ತಲೂ ಕ್ಯಾಂಪಸ್ಸಿನ ಸುತ್ತಲೂ ಕಾಂಪೌಂಡ್ಗಳನ್ನು, ಗೇಟ್ಗಳನ್ನು, ಕಟ್ಟಡಗಳನ್ನು ಕಟ್ಟಿದ್ರು. ಜೊತೆಗೆ ಇಡೀ ಇಡೀ ಜಿಲ್ಲೆ ಮತ್ತು ಅಕ್ಕಪಕ್ಕದ ಜಿಲ್ಲೆಗಳ ವಿದ್ಯಾರ್ಥಿಗಳ ವಿದ್ಯಾಕೇಂದ್ರವಾಗಿರ್ತಕ್ಕಂಥ ಈ ಜಾಗದಲ್ಲಿ ಇತ್ತೀಚೆಗೆ ಕೆಲವು ದಿನಗಳಿಂದ ಅಲ್ಲಿ ಖೇಲೋ ಇಂಡಿಯಾ ಮತ್ತು ಖೇಲೋ ಇಂಡಿಯಾ ಮತ್ತು ಸಾಹಿ ಗ್ರೂಪ್ ಇವರಿಂದ ಅಲ್ಲಿ ಏನು ಹೊಸ ಅಥ್ಲೆಟಿಕ್ ಇದರ ತರಬೇತಿ ಅಥವಾ ಕ್ರೀಡಾ ಕೇಂದ್ರವನ್ನು ಸ್ಥಾಪಿಸ್ತೀವಿ, ಅದನ್ನು ಕಾಲೇಜ್ ಆವರಣದಲ್ಲೇ ಮಾಡ್ತೀವಿ, ನಮಗೆ ಅಲ್ಲಿ ಭದ್ರತೆಯ ದೃಷ್ಟಿಯಿಂದ ಮತ್ತು ಇನ್ನೆಲ್ಲ ಬೇರೆ ಬೇರೆ ಕಾರಣಗಳನ್ನು ನೀಡಿ ಅಲ್ಲಿ ಖೇಲೋ ಇಂಡಿಯಾಕ್ಕೆ ಜಾಗವನ್ನು ಕೊಡೋದಕ್ಕೆ ಕೊಟ್ಟಿದ್ದಾರೆ. ಇದನ್ನು ನಾವು ಕಡಾಖಂಡಿತವಾಗಿ ವಿರೋಧಿಸ್ತೀವಿ. ಯಾವುದೇ ಕಾರಣಕ್ಕೂ ಸಹ್ಯಾದ್ರಿ ಕಾಲೇಜ್ ಕ್ಯಾಂಪಸ್ಸನ್ನು ಒಂದಿಂಚು ಭೂಮಿಯನ್ನು ಕೂಡ ಅಲ್ಲಿಯ ಕಾಲೇಜು ಸಂಬಂಧಪಟ್ಟಂತೆ ವಿದ್ಯಾರ್ಥಿಗಳ ಕ್ರೀಡಾಂಗಣ ಮತ್ತು ಅಲ್ಲಿಯ ಶೈಕ್ಷಣಿಕ ಚಟುವಟಿಕೆಗಳಿಗೆ ಬಿಟ್ಟು ಬೇರೆ ಯಾವುದೇ ಕಾರಣಕ್ಕೂ ಕೂಡ ಆ ಜಾಗವನ್ನು ಯಾವ ಕಾರಣಕ್ಕೂ ಕೊಡಬಾರದು. ವಿಶ್ವವಿದ್ಯಾಲಯದ ಕುಲಪತಿಗಳು, ಕುಲಸಚಿವರು ಈ ಬಗ್ಗೆ ಹೆಚ್ಚಿನ ಗಮನವನ್ನು ಹರಿಸಬೇಕು. ಆದರೆ ಅವರು ಸರ್ಕಾರದ ಒತ್ತಡಗಳಿಗೆ ಮತ್ತು ಜನಪ್ರತಿನಿಧಿಗಳ ಒತ್ತಡಕ್ಕೆ ಮಣಿಯಾದರೆ ನಾವು ಅವರ ವಿರುದ್ಧ ಹೋರಾಟವನ್ನು ಹಮ್ಮಿಕೊಳ್ಬೇಕಾಗತ್ತೆ. ಮತ್ತು ಈಗಾಗಲೇ ಏನು ಇಡೀ ಕರ್ಫ್ಯೂ, ಲಾಕ್ಡೌನ್ ಮತ್ತು ಕೊರೋನಾದ ಈ ಸಂಕಷ್ಟದ ಕಾಲದಲ್ಲಿ ಕಾಲೇಜುಗಳು ರಜೆ ಇರ್ತಕ್ಕಂಥ ಸಮಯದಲ್ಲಿ ಜನರನ್ನು ಕತ್ತಲೆಯಲ್ಲಿಟ್ಟು ಈ ರೀತಿಯ ಸರ್ಕಾರಿ ಜಾಗವನ್ನು, ಅಂದರೆ ಒಂದು ಸರ್ಕಾರಿ ಕಾಲೇಜನ್ನು ಮತ್ತು ಅಲ್ಲಿ ಹೆಚ್ಚು ಬಡ ವಿದ್ಯಾರ್ಥಿಗಳು ಓದ್ತಕ್ಕಂತಹ ಒಂದು ಕಾಲೇಜಿನ ಜಾಗವನ್ನು ಇನ್ನು ಯಾವುದೋ ಸಂಸ್ಥೆಗೆ ಕೊಡ್ತಕ್ಕಂಥದ್ದನ್ನು ನಾವು ಒಪ್ಪಲ್ಲ. ಈಗ ನಾವು ಖೇಲೋ ಇಂಡಿಯಾ ಇರ್ಬೋದು ಅಥವಾ ಇನ್ಯಾವುದೇ ಯೋಜನೆಗಳು ಜಿಲ್ಲೆಗೆ ಬರೋದನ್ನು ಸ್ವಾಗತಿಸ್ತೇವೆ. ಆದರೆ ಅದೇ ಜಾಗದಲ್ಲಿ ಆಗಬೇಕು, ಅಲ್ಲಿಯೇ ಉತ್ತಮ ಜಾಗ ಅಂತಕ್ಕಂಥ ಏನು ಹಠ ಹಿಡಿದು ಅದನ್ನು ಕಾರ್ಯರೂಪಕ್ಕೆ ತರಕ್ಕೆ ಹೊರಡ್ತಕ್ಕಂಥ ಜನಪ್ರತಿನಿಧಿಗಳ ಮತ್ತು ಜಿಲ್ಲಾಡಳಿತದ ಈ ಕ್ರಮವನ್ನು ಖಂಡಿಸ್ತೇವೆ. ನಗರದಲ್ಲಿ ಬಹಳಷ್ಟು ಜಾಗಗಳು ಅದಕ್ಕಾಗಿ ಮೀಸಲಾಗಿವೆ, ಅಲ್ಲಿ ಆ ವ್ಯವಸ್ಥೆಯನ್ನು ಮಾಡಲಿ. ಸಹ್ಯಾದ್ರಿ ಕಾಲೇಜಿನ ಜಾಗವನ್ನು ಕೊಡೋದನ್ನು ನಾವು ಖಂಡಿಸ್ತೇವೆ. ಮತ್ತು ಜೊತೆಗೇನು ಶಿವಮೊಗ್ಗದ ಎಲ್ಲ ಹೋರಾಟದ ಸಂಘಟನೆಗಳಿಂದ ಇವೆಲ್ಲರೂ ಒಟ್ಟಾಗಿ ಇದನ್ನು ಬೀದಿಗಿಳಿಬೇಕಾಗುತ್ತೆ ಅಂತೇಳಿ ವಿಶ್ವವಿದ್ಯಾಲಯದ ಯಾರು ಇದರ ಮುಖ್ಯಸ್ಥರಿದ್ದಾರೆ, ಕುಲಸಚಿವರು, ಕುಲಪತಿಗಳು ಯಾರಿದ್ದಾರೆ, ಇವರಿಗೂ ಮತ್ತು ಇಲ್ಲಿಯ ಸ್ಥಳೀಯ ಜನಪ್ರತಿನಿಧಿಗೂ ಕೂಡ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಯಾವುದೇ ಕಾರಣಕ್ಕೂ ಸಹ್ಯಾದ್ರಿ ಕಾಲೇಜಿನ ಜಾಗವನ್ನು ಬೇರೆ ಉದ್ದೇಶಕ್ಕೆ ಬಳಸಕ್ಕಂಥ ಬಳಸುವ ಯೋಜನೆಯನ್ನು ಕೈಬಿಡಿ ಅಂತೇಳಿ ಒತ್ತಾಯಿಸ್ತಿದ್ದೇವೆ.